ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಪ್ರಸ್ತುತ ಮಾರುಕಟ್ಟೆಯ ಹತ್ತಿ ಸಂಪೂರ್ಣ ಮಾಹಿತಿ ಮತ್ತು ಮುಂದಿನ ದಿನಗಳಲ್ಲಿ ಹತ್ತಿ ರೇಟು ಹೇಗಿರುತ್ತದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದೇಶದಲ್ಲೇ ಪ್ರತಿನಿತ್ಯ ಒಂದು ಪಾಯಿಂಟ್ ಐವತ್ತು ಲಕ್ಷದಿಂದ ಒಂದು ಪಾಯಿಂಟ್ ಅರವತ್ತು ಲಕ್ಷ ಬೆಲ್ಗಳು ಬರುತ್ತಿದ್ದು, ಮಹಾರಾಷ್ಟ್ರದಲ್ಲೇ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಬೆಲೆಗಳು ಪ್ರತಿ ಕ್ವಿಂಟಲ್ಗೆ ಆರು ಸಾವಿರದಿಂದ ಏಳು ಸಾವಿರ ಐದುನೂರು ರೇಟು ನಡೆದಿದೆ. ಮತ್ತು ಅಕೋಲಾ ಪ್ರದೇಶದಲ್ಲಿ ಪ್ರತಿ ಕಂಡಿ ಐವತ್ತ್ಮೂರು ಸಾವಿರ ಐದುನೂರರಿಂದ ಐವತ್ತ್ಮೂರು ಸಾವಿರ ಏಳ್ನೂರವರೆಗೆ ಇದೆ. ಮತ್ತು ನಾಗಪುರದಲ್ಲಿ ನೋಡಿದರೆ ಮೂವತ್ತು ಎಮ್ ಎಮ್ ಇರುವ ಹತ್ತಿ ಐವತ್ತು ನಾಲ್ಕು ಸಾವಿರ ಮುನ್ನೂರರಿಂದ ಐವತ್ನಾಲ್ಕು ಸಾವಿರ ಏಳ್ನೂರು. ಗುಜರಾತ್ನಲ್ಲಿ ಸರಕು ಆದಾಯ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಸಾವಿರ, ಆರು ಸಾವಿರ ಐದುನೂರರಿಂದ ಏಳು ಸಾವಿರ ಆರುನೂರ ಇಪ್ಪತ್ತೈದು ರೂಪಾಯಿ ರೇಟ್ ಇದೆ. ಜಿನ್ನಿಂಗ್ ಮಾದರಿ ಸರಕು ಪ್ರತಿ ಕಂಡಿಗೆ ಐವತ್ತ್ಮೂರು ಸಾವಿರ ಇನ್ನೂರರಿಂದ ಐವತ್ನಾಲ್ಕು ಸಾವಿರ ಎಂಟುನೂರು. ಮಧ್ಯಪ್ರದೇಶದಲ್ಲಿ ಸರಕು ಇಳುವರಿ ಹತ್ತರಿಂದ ಹನ್ನೆರಡು ಸಾವಿರ ಬೆಲೆಗಳ ಬೆಲೆಗಳಾಗಿದ್ದರೆ ಪ್ರತಿ ಕ್ವಿಂಟಲ್ಗೆ ಆರು ಸಾವಿರರಿಂದ ಏಳು ಸಾವಿರ ಐದುನೂರು ರೂಪಾಯಿ ಇದೆ. ಪ್ರತಿ ಕಣ್ ಕಂಡಿಗೆ ಜಿನ್ನಿಂಗ್ ಮಾದರಿಯ ಸರಕು ಬಂದು ಐವತ್ತ್ಮೂರು ಸಾವಿರ ಐದುನೂರರಿಂದ ಐವತ್ತ್ಮೂರು ಸಾವಿರ ಎಂಟುನೂರು ವಹಿವಾಟು ನಡೆದಿದೆ. ರಾಜಸ್ಥಾನದಲ್ಲಿ ಹನ್ನೊಂದು ಸಾವಿರದಿಂದ ಹನ್ನೆರಡು ಸಾವಿರ ಬೆಲ್ಗಳು, ಹರಿಯಾಣದಲ್ಲಿ ಮೂರು ಸಾವಿರ ಬೆಲೆಗಳು, ಪಂಜಾಬ್ನಲ್ಲಿ ಐದುನೂರು ಬೆಲೆಗಳು ಮತ್ತು ಉತ್ತರ ಭಾರತದಲ್ಲಿ ಹದಿನಾಲ್ಕರಿಂದ ಹದಿನೈದು ಸಾವಿರ ಬೆಲೆಗಳು ಹತ್ತಿ ಪ್ರತಿ ಕ್ವಿಂಟಲ್ಗೆ ಆರು ಸಾವಿರ ಎಂಟುನೂರರಿಂದ ಏಳು ಸಾವಿರ ಏಳ್ನೂರು ಮತ್ತು ಜಿನ್ನಿಂಗ್ ಮಾದರಿಯ ಹತ್ತಿ ಕ್ವಿಂಟಲ್ಗೆ ನಮ್ಮ ಕರ್ನಾಟಕದಲ್ಲಿ ಐವತ್ತ್ಮೂರು ಸಾವಿರ ಎಂಟುನೂರರಿಂದ ಐವತ್ನಾಲ್ಕು ಸಾವಿರ ಮುನ್ನೂರು ಕಂಡಿಗೆ ರೇಟ್ ಇದೆ. ಇನ್ನು ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಬೆಲೆಗಳು ಸರಕು ಸರಕು ಆದಾಯ ಆರು ಸಾವಿರ ಆರುನೂರರಿಂದ ಏಳು ಸಾವಿರ ಐವತ್ತು ರೂಪಾಯಿ ಜಿನ್ನಿಂಗ್ ಇದೆ. ಐವತ್ನಾಲ್ಕು ಸಾವಿರ ಐದುನೂರರಿಂದ ಐವತ್ತೈದು ಸಾವಿರದ ಐದುನೂರು ರೂಪಾಯಿ ರೇಟು ಇದೆ. ತೆಲಂಗಾಣದಲ್ಲಿ ಕ್ವಿಂಟಲ್ಗೆ ರೇಟು ಆರು ಸಾವಿರ ಎಂಟುನೂರರಿಂದ ಆರು ಸಾವಿರ ಎಂಟುನೂರ ಎಪ್ಪತ್ತು ರೂಪಾಯಿ ರೇಟ್ ನಡೀತಿದೆ. ಇನ್ನು ಜಿನ್ನಿಂಗ್ ಹತ್ತಿ ರೇಟ್ ಬಂದು ಪ್ರತಿ ಕಂಡಿಗೆ ಐವತ್ನಾಲ್ಕು ಸಾವಿರ ಐದುನೂರರಿಂದ ಐವತ್ತೈದು ಸಾವಿರ ವಹಿವಾಟ ನಡೆದಿದೆ. ಹತ್ತಿ ಉತ್ಪಾದನೆಯ ಕಡಿಮೆ ಬಗ್ಗೆ ಜವಳಿ ಉದ್ಯಮ ಆತಂಕ. ಇಪ್ಪತ್ತು ಇಪ್ಪತ್ತೆರಡರ ಗುಜರಾತ್ನಲ್ಲಿ ಹತ್ತಿ ಕೃಷಿ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ, ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತಾರು ಪಾಯಿಂಟ್ ಎಂಟು ಎರಡು ಲಕ್ಷ ವಿಸ್ತರಿಸಲಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಇಪ್ಪತ್ತು ಇಪ್ಪತ್ತ್ನಾಲ್ಕರ ಖರೀಫ್ ಹಂಗಾಮಿನಲ್ಲಿ ಶೇಂಗಾ ಕೃಷಿ ಹದಿನಾರು ಪಾಯಿಂಟ್ ಮೂರು ಐದು ಲಕ್ಷ. ಈ ವರ್ಷ ಹತ್ತಿ ಬೇಸಾಯ ಮತ್ತು ಉತ್ಪಾದನೆ ನಿರೀಕ್ಷಿತ ಪ್ರಮಾಣದಲ್ಲಿ ಕಡಿಮೆಯಾಗಿರುವ ಕಾರಣ ಬೆಲೆ ಏರಿಕೆ ಆಗುವ ನಿರೀಕ್ಷೆ ಇದ್ದರೂ ಹತ್ತಿಯ ಕಾಳುಗಳು ಬೆಲೆ ಮೂರು ಸಾವಿರ ಆರುನೂರರಿಂದ ನಾಲ್ಕು ಸಾವಿರ ನೂರು ಮತ್ತು ಪ್ರಸ್ತುತ ಮೂರು ಸಾವಿರರಿಂದ ಮೂರು ಸಾವಿರ ನಾನ್ನೂರು ರ ಆಸುಪಾಸಿನಲ್ಲಿದೆ. ಸಂಸ್ಕರಿಸಿದ ಹತ್ತಿಯ ಕನಿಷ್ಠ ಬೆಂಬಲ ಬೆಲೆ ಏಳು ಸಾವಿರ ಐದುನೂರು ಏಳು ಸಾವಿರ ಐದುನೂರ ಇಪ್ಪತ್ತೊಂದು ಎಂದು ಕೇಂದ್ರ ಸರ್ಕಾರ ದೃಢಪಡಿಸಿದ್ದು, ಮುಕ್ತ ಮಾರುಕಟ್ಟೆಯಲ್ಲಿ ಆರು ಸಾವಿರದ ಐದುನೂರರಿಂದ ಏಳು ಸಾವಿರಕ್ಕೆ ಕುಸಿದಿದೆ. ಸಂಸ್ಕರಿಸಿದ ಹತ್ತಿ ಸೀಸನ್ ಆರಂಭದ ದಿನಗಳಲ್ಲಿ ಪ್ರತಿ ಖಂಡಿಗೆ ಐವತ್ತೇಳು ಸಾವಿರ ಐದುನೂರರಿಂದ ಐವತ್ಮೂರು ಸಾವಿರರಿಂದ ಐವತ್ನಾಲ್ಕು ಸಾವಿರಕ್ಕೆ ಇಳಿದಿದೆ. ಹೀಗಾಗಿ ಜಿನ್ನಿಂಗ್ ಮಿಲ್ಗಳ ಸ್ವಾಧೀನ ಹೆಚ್ಚಾಗುವ ಸಾಧ್ಯತೆ ಇದೆ. ದೇಶದಲ್ಲಿ ಹತ್ತಿ ರಸೀದಿ ದಿನದಿಂದ ದಿನಕ್ಕೆ ಬೆಳೆಯುತ್ತಿದ್ದು, ಪ್ರಸ್ತುತ ಒಂದು ಪಾಯಿಂಟ್ ಅರವತ್ತು ಲಕ್ಷ ಬೇಲ್ಗಳಿಗೆ ತಲುಪಿದೆ. ಮಿಲ್ಲುಗಳ ಖರೀದಿ ನಾಮಮಾತ್ರವಾಗಿರುವುದರಿಂದ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ವಸೂಲಿಯಾಗುವ ಐವ ಶೇಕಡ ಐವತ್ತಕ್ಕಿಂತ ಹೆಚ್ಚಿನ ಸರಕುಗಳನ್ನು ಸಿ ಸಿ ಐ ಖರೀದಿಸುತ್ತಿದೆ. ಉತ್ತರ ಭಾರತದಲ್ಲಿ ಈ ವರ್ಷ ಹತ್ತಿ ಉತ್ಪಾದನೆ ಕುಸಿದಿರುವ ಹಿನ್ನೆಲೆಯಲ್ಲಿ ಇಲ್ಲಿನ ಮಿಲ್ಲರ್ಗಳು ಕರ್ನಾಟಕದ ರಾಯಚೂರು ಮತ್ತು ಆಂಧ್ರಪ್ರದೇಶದ ಆದೋನಿಯಿಂದ ಸರಕುಗಳನ್ನು ಖರೀದಿಸಲು ಉತ್ಸುಕರಾಗಿದ್ದಾರೆ. ಏಕೆಂದರೆ ಇಲ್ಲಿನ ಸರಕುಗಳು ಸಕಾರಾತ್ಮಕವಾಗಿ ವಾತಾವರಣದೊಂದಿಗೆ ಅತ್ಯುನ್ನತ ಗುಣಮಟ್ಟದಿಂದ ಕೂಡಿರುವುದೇ ಇದಕ್ಕೆ ಮುಖ್ಯ ಕಾರಣ. ಪ್ರಸ್ತುತ ಗುಜರಾತಿನ ರೈತರು ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುವ ಬದಲು ಸಂಗ್ರಹಿಸಲು ಆದ್ಯತೆ ನೀಡುವುದರಿಂದ ಜಿನ್ನಿಂಗ್ ಪ್ರಕ್ರಿಯೆಯು ಸ್ಥಗಿತಗೊಂಡಿದೆ. ಕೆಲವು ಜಿನ್ನಿಂಗ್ಗಳು ಮಹಾರಾಷ್ಟ್ರ ಮತ್ತು ಕರ್ನಾಟಕದಿಂದ ಸರಕುಗಳನ್ನು ಖರೀದಿಸುವ ಮೂಲಕ ಜಿನ್ನಿಂಗ್ ಪ್ರಕ್ರಿಯೆಯನ್ನು ಮುಂದುವರಿಯ ಮುಂದುವರಿಸುತ್ತಾರೆ. ಹಿಂದುಳಿದಿರುವ ಜಿನ್ನಿಂಗ್ ಮಿಲ್ಲುಗಳ ಖರೀದಿಗಳು ಮತ್ತು ದುರ್ಬಲ ಆರ್ಥಿಕತೆಯು ಗಿರಿ ಗಿರಣಿ ಖರೀದಿಗಳು ಸಾಮಾನ್ಯಕ್ಕಿಂತ ಕಡಿಮೆ ಎಂದು ಸ್ಪಷ್ಟವಾಗಿ ಸೂಚಿಸುತ್ತದೆ. ಅಂತಹ ಸಂದರ್ಭಗಳಲ್ಲಿ ಸಿ ಸಿ ಐ ಖರೀದಿಗಳನ್ನು ಸ್ಥಿರ ಮಾಡಬಹುದು ಎಂದು ಅಧಿಕಾರಿಗಳು ನಂಬುತ್ತಾರೆ. ಭವಿಷ್ಯದಲ್ಲಿ ರಫ್ತು ಬೇಡಿಕೆ ಇದ್ದರೆ ಲಾಭದಾಯಕ ಬೆಲೆಗಳನ್ನು ಪಡೆಯಬಹುದು.